ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕೂದಲು ಉದುರೋ ಸಮಸ್ಯೆಗೆ ಪರಿಹಾರ ನೀಡುತ್ತಂತೆ ಈ ಹೇರ್ ಆಯಿಲ್. ಆ ಹೇರ್ ಆಯಿಲ್ನ ಮಾಡೋದಾದ್ರೂ ಹೇಗೆ, ಬನ್ನಿ ನೋಡ್ಕೊಂಬರೋಣ.
ಉದುರುವ ಕೂದಲಿಗೆ ಪರಿಹಾರ ನೆಲ್ಲಿಕಾಯಿ ಹೇರ್ ಪ್ಯಾಕ್. ಬೇಕಾಗುವ ಸಾಮಗ್ರಿಗಳು: ಬೆಟ್ಟದ ನೆಲ್ಲಿಕಾಯಿ ಚೂರು 1/4 ಕಪ್, ಒಣ ಕರಿಬೇವಿನ ಸೊಪ್ಪು 1/4 ಕಪ್, ಬಾಳೆಹಣ್ಣು ಅರ್ಧ ಕಪ್, ಎಗ್ ವೈಟ್ 1 ಮೊಟ್ಟೆ, ಜೇನುತುಪ್ಪ 1 ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ 1/4 ಕಪ್ನಷ್ಟು ನೆಲ್ಲಿಕಾಯಿ ಚೂರು, 1/4 ಕಪ್ನಷ್ಟು ಒಣಗಿದ ಕರಿಬೇವಿನ ಸೊಪ್ಪು, ಅರ್ಧ ಕಪ್ನಷ್ಟು ಬಾಳೆಹಣ್ಣಿನ ಚೂರು, 1 ಮೊಟ್ಟೆಯ ಬಿಳಿ ಭಾಗ ಹಾಗೂ 1 ಟೇಬಲ್ ಚಮಚ ಜೇನುತುಪ್ಪ ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಕೂದಲು ಉದುರುವ ಸಮಸ್ಯೆಗೆ ಪರಿಹಾರವಾದ ನೆಲ್ಲಿ ಹೇರ್ ಪ್ಯಾಕ್ ರೆಡಿಯಾಗಿದೆ. ರೆಡಿಯಾದ ಹೇರ್ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ಅದಾದ್ಮೇಲೆ ನೀವು ನಿಧಾನವಾಗಿ ನಿಮ್ಮ ಕೂದಲನ್ನ ಬಾಚಿಕೊಂಡು ಸುಕ್ಕುಗಳನ್ನ ಬಿಡಿಸಿಕೊಳ್ಳಿ. ಕೂದಲುಗಳು ತುಂಡಾಗದಂತೆ ನಿಧಾನವಾಗಿ ಸಿಕ್ಕು ಬಿಡಿಸಿಕೊಳ್ಳಿ. ದಿನದಲ್ಲಿ 4-6 ಬಾರಿ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಕಾಳಜಿ ಮಾಡಿಕೊಂಡ್ರೆ ನಿಮ್ಮ ಕೂದಲಿನ ಆರೋಗ್ಯ ಸುಧಾರಿಸುತ್ತದೆ. ಕೂದಲನ್ನು ನಯವಾಗಿ ಸಿಕ್ಕಿಲ್ಲದಂತೆ ಬಾಚಿಕೊಂಡ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ನೆಲ್ಲಿಕಾಯಿಯ ಹೇರ್ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೂದಲ ಬುಡಕ್ಕೆ ಸೇರಿಸಿ ಹಚ್ಚಿಕೊಳ್ಳಿ. ಕೂದಲನ್ನ ಎಳೆ ಎಳೆಯಾಗಿ ಬಿಡಿಸ್ಕೊಳ್ತಾ ಕೂದಲ ಬುಡಕ್ಕೂ ಸೇರಿಸಿ ಪ್ಯಾಕ್ ಹಚ್ಕೊಳ್ಳಿ. ಇದರಿಂದ ನಿಮ್ಮ ಹೇರ್ ಪ್ಯಾಕ್ನ ರಿಸಲ್ಟ್ ಇನ್ನಷ್ಟು ಹೆಚ್ಚಾಗುತ್ತದೆ. ನೆಲ್ಲಿಕಾಯಿ ಒಂದು ಅತ್ಯುತ್ತಮ ಹೇರ್ ಕೇರ್ ಪ್ರಾಡಕ್ಟ್. ಇದರಲ್ಲಿನ ವಿಟಮಿನ್ ಸಿ, ಫಾಸ್ಫರಸ್, ಐರನ್ ಹಾಗೂ ಬಿ ಕಾಂಪ್ಲೆಕ್ಷನ್ನ ಅಂಶ ನಿಮ್ಮ ಕೂದಲ ಬೇರುಗಳನ್ನ ಬಲಪಡಿಸಿ ಕೂದಲು ಉದರದಂತೆ ಕಾಪಾಡುತ್ತದೆ. ಆಮ್ಲ ಕೂದಲನ್ನು ಬಲವಾಗಿಸಿ ಕೂದಲ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಇನ್ನು ಹೇರ್ ಪ್ಯಾಕ್ನಲ್ಲಿ ಬಳಸಲಾದ ಬಾಳೆಯ ಹಣ್ಣು ಹೆಚ್ಚಿನ ಪ್ರಮಾಣದ ಪೊಟ್ಯಾಷಿಯಂ ಹಾಗೂ ಕ್ಯಾಲ್ಸಿಯಂನ ಅಂಶಗಳನ್ನು ಹೊಂದಿದ್ದು, ಇದು ನಿಮ್ಮ ಕೂದಲಿಗೆ ಆಕರ್ಷಕ ಹೊಳಪನ್ನ ನೀಡುತ್ತದೆ ಹಾಗೂ ಎಗ್ ವೈಟ್ ನಿಮ್ಮ ಕೂದಲನ್ನ ಕಂಡೀಷನರ್ ಮಾಡುತ್ತದೆ. ಇನ್ನು ಹೇರ್ ಪ್ಯಾಕ್ನಲ್ಲಿ ಬಳಸಲಾದ ಜೇನುತುಪ್ಪ ಕೂಡ ಒಂದು ಬಹುಮುಖ್ಯ ಹೇರ್ ಕೇರ್ ಪ್ರಾಡಕ್ಟ್. ಜೇನು ನಿಮ್ಮ ಕೂದಲ ತೇವಾಂಶ ಕಾಯ್ದಿರಿಸುತ್ತದೆ. ಕೂದಲು ಉದುರುವುದನ್ನು ತಡೆದು ಕೂದಲನ್ನ ದಟ್ಟವಾಗಿಸಲು ಜೇನು ಸಹಕಾರಿ. ಜೇನುತುಪ್ಪದಿಂದ ಕೂದಲು ಬೆಳ್ಳಗಾಗುತ್ತದೆ ಎನ್ನುವ ತಪ್ಪು ಅಭಿಪ್ರಾಯ ಜನರಲ್ಲಿದೆ. ಜೇನು ನಿಮ್ಮ ಕೂದಲಿಗೆ ಯಾವುದೇ ಹಾನಿ ಮಾಡದು. ಇದರಿಂದ ನಿಮ್ಮ ಕೂದಲು ಇನ್ನಷ್ಟು ಬಲಗೊಳ್ಳುತ್ತದೆ ಬಿಟ್ಟರೆ ಕೂದಲಿಗೆ ಯಾವುದೇ ತೊಂದರೆ ಇಲ್ಲ.
ಪ್ಯಾಕ್ ಹಚ್ಚಿಕೊಂಡ್ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಎನಿಸುತ್ತದೆ. ಪ್ಯಾಕ್ ಹಚ್ಚಿಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆಯೇ ಒಣಗಲು ಬಿಡಿ. 2 ಗಂಟೆಯ ನಂತರ ನೀವು ಶಾಂಪೂ ಬಳಸಿ ಹೇರ್ ವಾಶ್ ಮಾಡಿಕೊಳ್ಳಬಹುದು. ನಿಮ್ಮ ಕೂದಲು ನಯವಾಗಿ ಇನ್ನಷ್ಟು ಆಕರ್ಷಕವಾಗಿರುವುದು ನಿಮಗೆ ಖಂಡಿತ ಖುಷಿ ಕೊಡುತ್ತದೆ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಕಾಲು ಕಪ್ನಷ್ಟು ನೆಲ್ಲಿಕಾಯಿ ಚೂರು, ಕಾಲು ಕಪ್ನಷ್ಟು ಒಣಗಿದ ಕರಿಬೇವಿನ ಸೊಪ್ಪು, ಅರ್ಧ ಕಪ್ನಷ್ಟು ಬಾಳೆಹಣ್ಣಿನ ಚೂರು, ಒಂದು ಮೊಟ್ಟೆಯ ಬಿಳಿಯ ಭಾಗ ಹಾಗೂ 1 ಟೇಬಲ್ ಚಮಚ ಜೇನುತುಪ್ಪ ಹಾಕಿಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಕೂದಲು ಉದುರುವ ಸಮಸ್ಯೆಗೆ ಪರಿಹಾರವಾದ ನೆಲ್ಲಿ ಹೇರ್ ಪ್ಯಾಕ್ ರೆಡಿಯಾಗಿದೆ. ರೆಡಿಯಾದ ಹೇರ್ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ಅದಾದ್ಮೇಲೆ ನೀವು ನಿಧಾನವಾಗಿ ನಿಮ್ಮ ಕೂದಲನ್ನ ಬಾಚಿಕೊಂಡು ಸುಕ್ಕುಗಳನ್ನ ಬಿಡಿಸ್ಕೊಳ್ಳಿ. ಕೂದಲುಗಳು ತುಂಡಾಗದಂತೆ ನಿಧಾನವಾಗಿ ಸಿಕ್ಕು ಬಿಡಿಸ್ಕೊಳ್ಳಿ. ದಿನದಲ್ಲಿ 4-6 ಬಾರಿ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಕಾಳಜಿ ಮಾಡಿಕೊಂಡ್ರೆ ನಿಮ್ಮ ಕೂದಲಿನ ಆರೋಗ್ಯ ಸುಧಾರಿಸುತ್ತದೆ. ಕೂದಲನ್ನ ನಯವಾಗಿ ಸಿಕ್ಕಿಲ್ಲದಂತೆ ಬಾಚ್ಕೊಂಡ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ನೆಲ್ಲಿಕಾಯಿಯ ಹೇರ್ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಸೇರಿಸಿ ಹಚ್ಕೊಳ್ಳಿ. ಕೂದಲನ್ನ ಎಳೆ ಎಳೆಯಾಗಿ ಬಿಡಿಸ್ಕೊಳ್ತಾ ಕೂದಲ ಬುಡಕ್ಕೂ ಸೇರಿಸಿ ಪ್ಯಾಕ್ ಹಚ್ಕೊಳ್ಳಿ. ಇದರಿಂದ ನಿಮ್ಮ ಹೇರ್ ಪ್ಯಾಕ್ ನ ರಿಸಲ್ಟ್ ಇನ್ನಷ್ಟು ಹೆಚ್ಚಾಗುತ್ತದೆ. ನೆಲ್ಲಿಕಾಯಿ ಒಂದು ಅತ್ಯುತ್ತಮ ಹೇರ್ ಪ್ಯಾಕ್ ಪ್ರಾಡಕ್ಟ್. ಇದರಲ್ಲಿನ ವಿಟಮಿನ್ ಸಿ, ಫಾಸ್ಫರಸ್, ಐರನ್ ಹಾಗೂ ಬಿ ಕಾಂಪ್ಲೆಕ್ಸ್ನ ಅಂಶಗಳು ನಿಮ್ಮ ಕೂದಲ ಬೇರುಗಳನ್ನ ಬಲಪಡಿಸಿ ಕೂದಲು ಉದುರದಂತೆ ಕಾಪಾಡುತ್ತದೆ. ಇನ್ನು ಹೇರ್ ಪ್ಯಾಕ್ ನಲ್ಲಿ ಬಳಸಲಾದ ಜೇನುತುಪ್ಪ ಕೂಡ ಒಂದು ಬಹುಮುಖ್ಯ ಹೇರ್ ಕೇರ್ ಪ್ರಾಡಕ್ಟ್. ಜೇನು ನಿಮ್ಮ ಕೂದಲ ತೇವಾಂಶ ಕಾಯ್ದಿರಿಸುತ್ತದೆ. ಕೂದಲು ಉದುರುವುದನ್ನ ತಡೆದು ಕೂದಲನ್ನ ದಟ್ಟವಾಗಿಸಲು ಜೇನು ಸಹಕಾರಿ. ಪ್ಯಾಕ್ ಹಚ್ಚಿಕೊಂಡ್ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಎನಿಸುತ್ತದೆ. ಪ್ಯಾಕ್ ಹಚ್ಚಿಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆಯೇ ಒಣಗಲು ಬಿಡಿ. 2 ಗಂಟೆಯ ನಂತರ ನೀವು ಶಾಂಪೂ ಬಳಸಿ ಹೇರ್ ವಾಶ್ ಮಾಡಿಕೊಳ್ಳಬಹುದು. ನಿಮ್ಮ ಕೂದಲು ನಯವಾಗಿ ಇನ್ನಷ್ಟು ಆಕರ್ಷಕವಾಗಿರುವುದು ನಿಮಗೆ ಖಂಡಿತ ಖುಷಿ ಕೊಡುತ್ತದೆ.
ನೋಡಿದ್ರಿ ಅಲ್ವಾ ಧಾತ್ರಿ ಫಲ ಬಳಸಿ ಹೇರ್ ಆಯಿಲ್ ತಯಾರಿಸೋದು ಹೇಗೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.